ಅಣ್ಣ, ನಿಜವಾಗ್ಲೂ ನನಗೆ ಇಲ್ಲಿ ಇರೋಕ್ಕೆ ಇಷ್ಟ ಆಗ್ತಾಯಿಲ್ಲ, ದಯವಿಟ್ಟು ನನ್ನ ಕಳಿಸ್ಕೊಟ್ಬಿಡಿ, ನಾನು ಹೋಗ್ತೇನೆ ಅಂತ ಹೇಳಿ ಡ್ರೋನ್ ಪ್ರತಾಪ್ ಈ ಶಾಕಿಂಗ್ ಹೇಳಿಕೆಯೊಂದನ್ನು ಕೊಟ್ಟಿದ್ದಾನೆ. ಹಾಗಾದರೆ ಡ್ರೋನ್ ಪ್ರತಾಪ್ ಕೊಟ್ಟಂಥ ಹೇಳಿಕೆಯನ್ನು ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ಡ್ರೋನ್ ಪ್ರತಾಪ್ ಒಂದು ಮಾತನ್ನು ಹೇಳ್ತಾನೆ. ನಿನ್ನೆ ನಡೆದ ಸಂಗೀತ ಎಂಟರ್ಟೈನ್ಮೆಂಟ್ ವಿಷಯದಲ್ಲಿ ನನ್ನ ಟಾರ್ಗೆಟ್ ಮಾಡಿ ಮಾತಾಡಿದ್ರು. ಅದು ಕ್ಲಾರಿಫಿಕೇಶನ್ ಕೊಡೋಕ್ಕೆ ಅಂತ ನಾನು ಹೋದಾಗಲೂ ಕೂಡ ಅದನ್ನು ತೆಗೆದುಕೊಳ್ಳೋಕ್ಕೆ ಅವರು ತಯಾರಿಲ್ಲ. ಬರೀ ಅವ್ರು ಮಾತಾಡಿದ್ರೆ ನಾನು ಒಪ್ಕೋಬೇಕು, ಇಲ್ಲ ಅಂತಂದರೆ ಇದು ಮಾಡ್ತಾರೆ ಅಂತಲೂ ಕೂಡ ಹೇಳ್ತಾನೆ ಡ್ರೋನ್ ಪ್ರತಾಪ್. ಸಂಗೀತ ಜೊತೆ ಇದ್ದಾಗ ಸಂಗೀತನೂ ಕೂಡ ಒಂಥರ ವಿಷ ಸರ್ಪ ಇದ್ದಂಗೆ ಅಂತಲೇ ಹೇಳಿ ನೇರವಾಗಿ ಆರೋಪವನ್ನು ಸಹ ಮಾಡ್ತಾನೆ. ಅಷ್ಟೇ ಅಲ್ಲ, ಇನ್ನು ವಿನಯ್ ಅವರು ಕೂಡ ನನ್ನ ಇಂಟೆನ್ಷನ್ಲಿ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ. ಆ ಕಾರಣಕ್ಕಾಗಿ ನಂಗೆ ಇವರಿಬ್ಬರು ಟಾರ್ಚರಿಂದನೇ ಹೋಗ್ಬಿಡೋದು ಎಷ್ಟು ಒಳ್ಳೇದು ಅನಿಸುತ್ತೆ. ಯಾಕೆಂದರೆ ಕ್ಯಾಪ್ಟನ್ಸಿ ಆಯ್ಕೆಯಲ್ಲೂ ಕೂಡ ಇವರೆಲ್ಲ ಮಾತಾಡ್ಕೊಂಡೆ ನನಗೆ ಕ್ಯಾಪ್ಟನ್ಸಿ ಕೊಡಲಿಲ್ಲ. ಕ್ಯಾಪ್ಟನ್ಸಿ ಮಾಡಲಿಲ್ಲ ಅಂದರೆ ಇವ್ನು ನಾಮಿನೇಟ್ ಆಗ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಎಲಿಮಿನೇಟ್ ಆಗ್ತಾನೆ ಅನ್ನೋ ಲೆಕ್ಕಾಚಾರ ಇವ್ರು ಹಾಕಿದ್ದಾರಣ್ಣ. ಅದಕ್ಕೆ ಇವ್ರುಗಳ ಲೆಕ್ಕ ಹಾಕೋ ಮುಂಚೆ ನಾನೇ ಹತ್ರ ಹೋಗ್ಬಿಡೋದು ನನ್ನ ಗೌರವ ಉಳಿಸ್ಕೊಂಡಂಗೆ ಆಗುತ್ತೆ ಅನಿಸುತ್ತೆ. ಆ ಕಾರಣಕ್ಕಾಗಿ ನಾನೇ ಹೊರಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ದಯವಿಟ್ಟು ಅಣ್ಣ, ನನಗೆ ಇವ್ರುಗಳ ಮಧ್ಯೆ ಇರೋದ್ಕಿಂತ ಕಳಿಸ್ಕೊಟ್ಬಿಡಿ, ಹೋಗ್ಬಿಡ್ತೀನಿ. ಇವರು ನಿಜವಾಗ್ಲೂ ಕೂಡ ಮನಸ್ಸಲ್ಲೇ ಒಂಥರ ಇದ್ದಾರೆ, ಹೊರಗಡೆನೆ ಮತ್ತೊಂದು ಥರ ಇದ್ದಾರೆ ಅಣ್ಣ. ಅದಕ್ಕೆ ಇಂಥವ್ರ ಜೊತೆ ನಂಗೆ ಇರೋಕ್ಕೆ ಇಷ್ಟ ಆಗ್ತಾ ಇಲ್ಲ, ದಯವಿಟ್ಟು ನಾನು ಕಳಿಸ್ಕೊಟ್ಬಿಡಿ ಅಣ್ಣ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ ಪ್ರತಾಪ್.